ಬೊಗಳುತ್ತ ಜೋರಾಗಿ ಓಡುತ್ತ ವೇಗವಾಗಿ ಸಮೀಪಿಸಲವನನ್ನು ಶ್ವಾನಗಳು ಆಕ್ರಮಣವೆಸಗಲು ನಡೆಯಿತೊಂದು ಅಚ್ಚರಿಯು ತಟ್ಟನೆ ಶಾಂತವಾಗಿ ಶರದಂತೆ ಧಾವಿಸಿದ ಶ್ವಾನಗಳು ಪ್ರದಕ್ಷಿಣೆಗೈದು ಆ ಮುನಿಯನು ಭಕ್ತಿಯಲಿ ಶರಣಾದನವ ಅವನ ಪದತಲದಿ ಸಾಧು ಪ್ರಾಣಿಗಳಂದದಿ. ನೋಡಿ ಅದನು ಉರಿಯುತ್ತ ಶ್ರೇಣಿಕನು ಉಗ್ರ ಕೋಪದಲ್ಲಿ ಚಿಂತಿಸಿದನು ತನ್ನಲೇ, ನಿಜದಿ ಮಾಯಾವಿಯಹುದೀ ಸಾಧುವು ಅಂತೆ ಅವನು ವಶವರ್ತಿಯಾಗಿಸಿಹ ನಿಂತು ಎನ್ನ ಶ್ವಾನಗಳನ್ನು ತೆರೆಯದಿದ್ದರೂ ಕಣ್ಣನು ಇರಲಿ ಕಲಿಸುವೆ ನಾ ನಿನಗೆ ಸರಿಯಾಗಿ ಬುದ್ಧಿಯನು. ಅಂತೆ ಹೂಡಿ ಬಿಲ್ಲನು ಬಿಟ್ಟನು ಬಾಣಗಳನ್ನು ಒಂದರ ಹಿಂದೊಂದು, ಆದರ ಬಾಣಗಳು ಸಾರಲು ಮುನಿಯ ಸನಿಹವನು ಉದಿರಿದವು ಹೂವಾಗಿ ಅವನ ಪದತಲದಿಯೇ. ಉರಿದಿರಲವನ ಕ್ರೋಧ ಜ್ವಾಲೆ ಮತ್ತಷ್ಟು ಜ್ವಲ ಜ್ವಲಿಸಿ ಬಿದ್ದಿತವನ ಕಣ್ಣಿಗೊಂದು ಹಸುವಳಿದ ಸರ್ಪವೋ ಒಡನೆ ಜಾಗೃತವಾಗಲವನ ದುಷ್ಟ ಬುದ್ಧಿಯು ಎತ್ತಿಕೊಂಡು ಆ ಸತ್ತ ಹಾವನು ತನ್ನ ಬಾಣದಲ್ಲಿ ಹಾಕಿದನದನು ಮುನಿವರ್ಯನ ಕೊರಳಿನಲಿ. ಅಂತೆ ನಗುತ ಗಹಗಹಿಸಿ ಆಯ್ತೆಂದು ಸರಿಯಾದ ಶಾಸ್ತ್ರಿಯವನಿಗೆ ಮರಳಿದನಾ ಶ್ರೇಣಿಕನು ಹಿಂದಕ್ಕೆ ವಿಕೃತಾನಂದದಲ್ಲಿ. ಆ ಮಹಾವೀರ ದರ್ಶನದ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ಶ್ರೇಣಿಕ ಮಹಾರಾಜನ ಕಥೆಯನ್ನು ಸಾಂಗವಾಗಿ ವಿವರಿಸಲಾಗಿದೆ. ಹಬ್ಬ, ಆ ಶ್ರೇಣಿಕ ಮಹಾರಾಜನು ಬೇಟೆ ನಾಯಿಗಳನ್ನು ಬಿಟ್ಟರೂ ಕೂಡ ಆ ಬೇಟೆ ನಾಯಿಗಳು ಆ ದಿಗಂಬರ ಮುನಿಗೆ ಪ್ರದಕ್ಷಿಣೆಯಾಕಿ ಮರಳಿ ಬರ್ತವೆ. ಆ ಗೊತ್ತಾಯ್ತು, ಅವನಿಗೆ ಆಶ್ಚರ್ಯವಾಗ್ತದೆ. ಮುನಿ ಮುನಿಗಳಿಗೆ ಪ್ರದಕ್ಷಿಣೆಯಾಕಿ ಆ ಅವು ವಾಪಸ್ ಬರ್ತವೆ. ಆಗ ಶ್ರೇಣಿಕನಿಗೆ ಉಗ್ರ ಕೋಪ ಉಂಟಾಯಿತು. ಯಾವ ಇವನು, ಯಾರು ಈ ಮಾಯಾವಿ ಸಾಧು? ಆ ಇವನು ಮಾ ಮಾಯಾವಿಯಾಗಿದ್ದಾನಲ್ಲ ಇವನು, ನನ್ನ ಶ್ವಾನಗಳು ಅವನ ಕಚ್ಚಿ ತಿನ್ಬೇಕಿತ್ತು, ತಿನ್ನದೆ ಅವು ಮರಳಿ ಬಂದಿದ್ದವಲ್ಲ, ಸರಿ ನಾನು ಇವನಿಗೆ ಬುದ್ಧಿ ಕಳಿಸ್ತೀನಿ ಅಂತ ಹೇಳಿ ತನ್ನ ಬಿಲ್ ಬಿಲ್ ತನ್ನ ತನ್ನ ಧನುಷ್ಯಿಂದ ಬಿಲ್ಲಿನ ಬಿಲ್ಲನ್ನು ಬಿಡ್ತಾನಂತೆ. ಅವನು ಬಿಟ್ಟ ಬಾಣ ಒಂದರಿಂದ ಒಂದು ಬಿಟ್ಟಂಥ ಬಾಣಗಳೆಲ್ಲವೂ ಕೂಡ ಮುನಿಯ ಸನಿಹ ಹೋಗಿ ಮುನಿಗಳ ಪಾದಾಬ್ಜದಲ್ಲಿ ಆ ಇವನ ಕ್ರೋಧ ಜ್ವಾಲೆ ಮತ್ತೂ ಹೆಚ್ಚೋಯ್ತು. ಗೊತ್ತಾಯ್ತಾ? ಪಾದಾಬ್ಜಗಳಲ್ಲಿ ಅವೆಲ್ಲ ಬಾಣಗಳೆಲ್ಲವೂ ಕೂಡ ಶರ ಹೋಗಿ ಪುಷ್ಪವಾಗಿ ಮುನಿಗಳ ಪಾದಗಳಿಗೆ ಬೀಳ್ತವಂತೆ. ಆಗ ಇನ್ನೂ ಕೋಪ ಬಂದು ಕ್ರೋಧ ಆ ಕಡೆ ಈ ಕಡೆ ನೋಡ್ತಾನೆ, ಅಲ್ಲೊಂದು ಸತ್ತ ಸರ್ಪ ಬಿದ್ದಿರುತ್ತೆ. ಅದನ್ನು ತೆಗೆ ಅದನ್ನು ತನ್ನ ಬಾಣದಿಂದ ಎತ್ತಿ ಅವನು ಆ ಮುನಿವರೆಯನ್ನು ಕೊರಳಿನಲ್ಲಿ ಹಾಕ್ಬಿಟ್ಟು, ಆ ಇವನಿಗೆ ತಕ್ಕ ಶಾಸ್ತ್ರಿ ಆಯಿತು, ನಟನೆ ಮಾಡ್ತಾ ತಪಸ್ ಮಾಡ್ತಿದ್ದಾನಲ್ಲ ಅಂಥೇಳಿ ವಿಕೃತ ಆನಂದವನ್ನು ಪಟ್ಕೊಂಡು ಶ್ರೇಣಿಕ ಆ ಅಲ್ಲಿಂದ ಬೇಟೆಯಿಂದ ತನ್ನ ಅರಮನೆಗೆ ಹೋಗ್ತಾನಂತೆ. ಅಬ್ಬಾ ಎಂತ ಇದು ಬಹಳ ಬಹಳ ದೀರ್ಘವಾದ ಕಥೆಯನ್ನು ಅತ್ಯಂತ ಸಂಕ್ಷೇಪಿಸಿ ಹೇಳಿರ್ತಕ್ಕಂಥದ್ದನ್ನು ಬಹಳ ನಾವಿಲ್ಲಿ ಮೆಚ್ಚಬೇಕು.